ಹಾಯ್ ಗಾಯ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಪ್ರೀತಿಯ ಚಂದ್ರು ಮಾತಾಡ್ತಿರೋದು. ಇವತ್ತಿನ ವಿಷಯ ಏನಂದರೆ, ನಮ್ಮ ಅಕ್ಕಂದು ಮದುವೆ ಆಗ್ತಿದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ದೇವ ನಂಜನಗೂಡು ಹತ್ರ ಇರೋ ದರ್ಶನಮ್ಮ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ, ಮುಂದೆ ಹೋಗಿ ನೋಡೋಣ ಏನಾಗುತ್ತೆ ಅಂತ.
A few minutes later.
ಇವಾಗ ತಾನೇ ದೇವಸ್ಥಾನ ಹತ್ರ ಬಂದು ಲೇಟ್ ಆಗಿಬಿಟ್ಟಿತ್ತು. ಅಲ್ಲಿ ನೋಡಿದರೆ ಮದುವೆನೇ ಮುಗ್ದೋಗಿತ್ತು. ಆವಾಗ ಏನೋ ಶಾಸ್ತ್ರ ಮಾಡ್ತಿದ್ರು. ಶಾಸ್ತ್ರ ನೋಡ್ಕೊಂಡು ಊಟದ ಹಾಲ್ ಹತ್ರ ಹೋಗೋಣ ಬನ್ನಿ.
ಇವಳು ಯಾರು ಅಂತ ನೋಡ್ತಿದ್ದಾರೆ, ಇವಳೇ ನಮ್ಮ ಅತ್ತೆ ಮಗಳು.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಹಾಗೂ ಈಗೂ ಊಟ ಮಾಡೋಣ ಅಂತ ಬಂದು ಜನ ಇದ್ದರು. ಹಾಗೂ ಹೀಗೂ ಊಟ ಮಾಡಿದ್ದು.
ಯಾರೋ ನೋಡ್ರೆ ಮಾಡಿ ಮತ್ತೆ ಮಳ್ಕವ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಇವಾಗ ತಾನೇ ಮದುವೆ ಎಲ್ಲ ಮುಗೀತು. ಮತ್ತೆ ಸಾಯಂಕಾಲ ಸಿಗ್ತೀನಿ, ಬಾಯ್. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನನ್ನ ತಮ್ಮನ ಕರ್ಕೊಂಡ್ ಬರೋಕ್ಕೆ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ.
ಏ, ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನನ್ನ ತಮ್ಮನ ಸ್ಕೂಲ್ ಹತ್ರ ಬಂದೆ, ಇನ್ನೂ ಸ್ಕೂಲ್ ಬಿಟ್ಟಿರ್ಲಿಲ್ಲ. ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯೋಣ, ಎಷ್ಟು ಗಂಟೆಗೆ ಬಿಡ್ತಾರೆ ಅಂತ ನೋಡೋಣ. ಅದೇ ಕಾಣ್ತೈತಲ್ಲ ಸ್ಕೂಲು. ಹಾಗೂ ಈಗ ನನ್ನ ತಮ್ಮನ ಸ್ಕೂಲ್ ಬಿಟ್ಟರು, ನೋಡೋಣ ಅವ್ನು ಎಷ್ಟೊತ್ತಿಗೆ ಬರ್ತಾನೆ ಅಂತ.
Two hours later.
ಹಾಗೂ ಈಗ ನನ್ನ ತಮ್ಮನ್ನ ಸ್ಕೂಲಿಂದ ಮನೆಗೆ ಡ್ರಾಪ್ ಮಾಡ್ತಿದ್ದೀನಿ. ಇವಾಗ ಏನು ನೋಡ್ತಿದ್ರೆ ಅವನೇ ನನ್ನ ತಮ್ಮ ಹುಚ್ಚು ನೋಡ.
ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಹಾಯ್ ಗೈಸ್, ಇವಾಗ ಎಲ್ಲಿ ಹೋಗ್ತಿದ್ದೀನಿ ಅಂದರೆ ದೇವಸ್ಥಾನ ಹತ್ರ ಹೋಗ್ತಿದ್ದೀನಿ. ಬನ್ನಿ, ನಮ್ಮ ಹುಡುಗರೆಲ್ಲ ಹೋಗ್ತಿದ್ರೆ ಮುಂದೆ ನೋಡೋಣ.
ಅರ್ಧ ಕೆಜಿ ಚರ್ಬಿ ಇಲ್ಲ, ದೌಲತ್ ಏನು ಕಮ್ಮಿ ಇಲ್ಲ ಬಾಯ್ ಓ ಬಾಯ್. ರೋಷ ಹೆಚ್ಚಾಗಿ ದ್ವೇಷ ಹುಚ್ಚಾಗಿ.
ನಾನು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ದೇವಸ್ಥಾನ ಹತ್ರ ಬಂದಿದ್ದೀವಿ. ವಿಡಿಯೋ ಏನಂದರೆ, ಕಪಿಲಾ ನದಿಯ ಆರತಿ ನಡೀತೈತೆ, ಅದಕ್ಕೋಸ್ಕರ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ನವೀನ.
ಇವತ್ತೇನಂದ್ರೆ ಕಪಿಲ ಹತ್ರ ಹೋಗ್ತಿದೀವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ, ಅವರೆಲ್ಲ ಹಿಂದ್ಗಡೆ ಅವ್ರೆ. ಇವಾಗ ಮುಂದೆ ಹೋಗ್ತೀವಿ ಮುಂದೆ.
ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.